ನಾನು ವೇಗನಿಗೆ ಕನ್ವರ್ಟ್ ಆಗೇನಪ್ಪ, ಬಟ್ ನನಗೆ ಮಲಾಯಿ ಟೇಸ್ಟ್ ಬರಬೇಕು, ಆ ಕ್ರೀಮ್ ಟೇಸ್ಟ್ ಬರಬೇಕು ಅನ್ನೋರು ನಿಮ್ಮ ಆಹಾರ ಒಳಗೆ ಈ ಒಂದು ಕಾಳನ್ನು ಸೇರಿಸ್ಕೊಂಬಿಡ್ರಿ. ಇವತ್ತು ನಿಮಗೆ ಆ ಕಾಳಿಂದ ಮಾಡುವಂಥ ಒಂದು ಸ್ಪೆಷಲ್ ರೆಸಿಪಿ ತೋರ್ಸತ್ತೀನಿ. ಈ ಹಬ್ಬ ಹರಿದಿನಗಳೊಳಗೆ ಮನೆಗೆ ಬಂದವ್ರಿಗೆ ಇದನ್ನು ಮಾಡಿಕೊಡ್ರಿ, ಭಾಳ ಇಷ್ಟಪಡ್ತಾರೆ ನೋಡ್ರಿಪ್ಪ. ಸಖತ್ ಟೇಸ್ಟಿಯಾಗಿರುವಂಥ ಈ ಒಂದು ರೆಸಿಪಿ ವಿತ್ ಬೆನಿಫಿಟ್ಸ್ ನೋಡೋಣ. ಅದಕ್ಕಿಂತ ಮುಂಚೆ ನಿಮಗೆಲ್ಲರಿಗೂ ನನ್ನ ಚಾನಲ್ ಝೀರೋ ಆಯಿಲ್ ಕುಕ್ಕಿಂಗಿಗೆ ಸ್ವಾಗತ ರೀಪ. ನೀವು ಮಾಡೋ ಎಲ್ಲ ಅಡುಗೆನೂ ನಾನು ಟೇಸ್ಟ್ ಒಳಗೆ ಚೇಂಜ್ ಆಗ್ಲಾರ್ದಂಗೆ ಎಣ್ಣೆ ಇಲ್ದೆ ಹೆಂಗೆ ಮಾಡೋದು ತೋರಿಸ್ತನು. ಇದರಿಂದ ಭಾಳ ಬೆನಿಫಿಟ್ಸ್ ಐತಿ. ಮತ್ತು ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡಾತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ಫೇಸ್ಬುಕ್ದಾಗ ನೋಡಾತಿದ್ರ ಫಾಲೋ ಮಾಡೋದು ಮರಿಬೇಡ್ರಿ. ಮತ್ತು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿರಿ, ಸಪೋರ್ಟ್ ಮಾಡೋದು ಮರಿಯಾಕೆ ಹೋಗ್ಬೇಡ್ರಿ. ಬರ್ರಿ ಶುರು ಮಾಡೋನು. ಫಸ್ಟ್ ಒಂದು ದೊಡ್ಡ ಪಾತ್ರೆನ ಇಟ್ಟು ಬಿಡೋನು. ಜೀರಿಗೆ, ಸಾಸ್ವಿ, ಈ ಒಗ್ಗರಣೆ ಐಟಮ್ಸ್ಗಳ್ನ ಎಲ್ಲಾನು ಹಾಕಿ ಚಟಪಟ ಅನಸುನು. ಅದ್ರ ಜೊತೆ ಸ್ವಲ್ಪ ಬೇಸಿಕ್ ಮಸಾಲೆಗಳಾದಂಥ ಯಾಲಕ್ಕಿ, ಲವಂಗ, ಕಾಳು ಮೆಣಸ, ಸ್ಟಾರ್ ಹೂವು, ಚಕ್ಕಿ ಅಥವಾ ಒಕೇಶಿಯಾ ಅಂತ ಏನಂತಾರಲ್ಲ ಅದನ್ನು ಹಾಕಿ ಮನಿಯೆಲ್ಲ ಘಮ್ ಅನ್ಬೇಕು. ಈ ಮಸಾಲೆ ವಾಸ ಹಾಕಿದ್ದಕ್ಕೆ ಏನು ಉಪಯೋಗ? ಮತ್ತು ಮನೆಯಲ್ಲಾದ್ರೂ ವಾಸನೆ ಬರಲಿಲ್ಲ ಅಂದ್ರೆ ಹಂಗೆ ಸ್ವಲ್ಪ ಬಿರಿಯಾನಿ ಎಲಿನೂ ಹಾಕೊಂಡು ಬಿಡೋನು. ಹಾಕಿ ಇಲ್ಲಿ ಅಡ್ಡದಿಡ್ಡ ಕಟ್ ಮಾಡಿರುವಂಥ ಈರುಳ್ಳಿ, ಅಡ್ಡದಿಡ್ಡ ಕಟ್ ಮಾಡಿರುವಂಥ ಟೊಮ್ಯಾಟೊನ ಹಾಕಿ ಚಂದಂಗೆ ಹಣ್ಣು ಆಗುವವರೆಗೂ ಬೇಯಿಸ್ಕೊಳ್ಳೋಣ. ಅದ್ರ ಜೊತೆನೆ ಗ್ಯಾಸ್ ವೇಸ್ಟ್ ಆಗಬಾರ್ದು ಅಂತ ಹೇಳಿ ಸ್ವಲ್ಪ ಬೆಳ್ಳುಳ್ಳಿ, ಶುಂಠಿ ಮತ್ತು ಬೆಳ್ಳುಳ್ಳಿ ಜೊತೆಗೆ ಸ್ವಲ್ಪ ಬ್ಯಾಡಗಿ ಮೆಣಸಿನಕಾಯಿನೂ ಹಾಕೋನು. ಬ್ಯಾಡಗಿ ಮೆಣಸಿನಕಾಯಿ ಹೆಂಗೆ ಕಲರ್ ಕೊಡ್ತೈತಲ್ಲ, ಭಾಳ ಟೇಸ್ಟ್ ಇರ್ತೈತಿ. ನೋಡಿದ ತಕ್ಷಣ ನಾವು ಒಟ್ಟು ತಿನ್ನಬೇಕಾ, ಇದನ್ನು ಒಟ್ಟು ಬಿಡಬಾರ್ದು ಅಂತ ಅನಿಸ್ತೈತಿ. ಸೊ ಖಾರನೂ ಕಡಿಮೆ ಇರ್ತೈತಿ, ಭಾಳ ಮಸ್ತ್ ಅನಿಸ್ತೈತಿ. ಸೊ ಅದಕ್ಕೆ ನಮ್ಮ ಮನ್ಯಾಗ ನಾವು ಬ್ಯಾಡಗಿ ಮೆಣಸಿನ್ಕಾಯಿ ಯೂಸ್ ಮಾಡ್ತೀವಿ. ಸೊ ಖಾರ ಇಷ್ಟಪಡೋರು ನೀವು ಗುಂಟೂರು ಮೆಣಸಿನ್ಕಾಯಿನೂ ಯೂಸ್ ಮಾಡ್ಬೋದು. ಸೊ ಇಲ್ಲಿ ಎಣ್ಣೆ ಇಲ್ದೆ ಮಾಡಕತ್ತಿದ್ರಿಂದ ಸ್ವಲ್ಪ ಇದು ಬೇಯಾಕ ಒಂದು ಯಾವ್ದಾರ ಲಿಕ್ವಿಡ್ ಸಬ್ಸ್ಟೆನ್ಸ್ ಬೇಕಾಗ್ತೈತಿ. ಅದರಿಂದ ನಾ ಇಲ್ಲಿ ಏನು ಮಾಡತ್ತೇನಪ್ಪ ಅಂದ್ರೆ ಸ್ವಲ್ಪ ನೀರು ಹಾಕ್ಕೊಳಕತ್ತೇನಿ. ನೀರು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು, ಮತ್ತು ಉಪ್ಪಿಲ್ಲ ಅಂದ್ರೆ ಹೆಂಗೆ? ಕೆಲವೊಬ್ರು ನನಗೆ ಮೆಸೇಜ್ದಾಗ ಕೇಳಿದ್ರಿ, ಯಾಕೆ ಮ್ಯಾಮ್ ನೀವು ಪಿಂಕ್ ಸಾಲ್ಟ್ ಯೂಸ್ ಮಾಡಂಗಿಲ್ಲ, ವೈಟ್ ಸಾಲ್ಟ ಯೂಸ್ ಮಾಡ್ತೀರಿ ಅಂಥೇಳಿ. ಸೊ ಪಿಂಕ್ ಸಾಲ್ಟು ಮತ್ತು ವೈಟ್ ಸಾಲ್ಟ್ ಒಳಗೆ ನನಗೇನು ಅಷ್ಟು ಡಿಫ್ರೆನ್ಸ್ ಅನ್ಸಂಗಿಲ್ಲ. ಇನ್ನು ವೈಟ್ ಸಾಲ್ಟ್ ಯೂಸ್ ಮಾಡೋದ್ರಿಂದ ಅಯೋಡಿನ್ ಕಂಟೆಂಟ್ ಜಾಸ್ತಿ ಸಿಗೋದ್ರಿಂದ ಯಾವುದೇ ರೀತಿಯಾದಂಥ ಪ್ರಾಬ್ಲಮ್ ಆಗಂಗಿಲ್ಲ. ಪಿಂಕ್ ಸಾಲ್ಟ್ ಒಳಗೆ ಅಯೋಡಿನ್ ಪ್ರಾಪರ್ಟಿ ಇಲ್ಲದೆ ಇರೋದ್ರಿಂದ ಮುಂದೆ ನಮಗೆ ಥೈರಾಯ್ಡ, ಗಳಗಂಡ ರೋಗಗಳು ಬರೋ ಚಾನ್ಸಸ್ ಇರ್ತೈತಿ. ಹೀಗಾಗಿ ನಾನು ಪಿಂಕ್ ಸಾಲ್ಟನ್ನ ಪ್ರಿಫರ್ ಮಾಡಂಗಿಲ್ಲ. I hope ನಿಮಗೆ ಆನ್ಸರ್ ಸಿಕ್ತು ಅಂತ ಅನ್ಕೊತೀನಿ. ಸೊ ಇದನ್ನು ಚಂದಂಗಿ ಬೇಯಿಸ್ಕೊಂಬಿಡುನು. ಮುಚ್ಚಳ ಮುಚ್ಚೆ ನೋಡಿಲ್ಲ, ಹಿಂಗೆ ಫುಲ್ ಹಣ್ಣನ್ನು ಆದಮೇಲೆ ನಾ ಇಲ್ಲಿ ಏನು ಮಾಡತ್ತೇನಪ್ಪ ಅಂತಂದ್ರೆ ಇದಕ್ಕೊಂದು ಕ್ರೀಮಿ ಸ್ಟ್ರಕ್ಚರ್ ಕೊಡ್ಬೇಕ್ರಲ್ಲ, ಮತ್ತು ನಮಗೆ ಕ್ರೀಮ್ ತಿಂದಂಗೆ ಆಗ್ಬೇಕಲ್ಲ. ಅದಕ್ಕೆ ಇಲ್ಲಿ ನಾ ಏನು ಮಾಡತ್ತೇನಪ್ಪ ಅಂದ್ರೆ ನೆನೆಸಿಟ್ಟಿರುವಂಥ ಕಾಜುನ ಇಲ್ಲಿ ಹಾಕ್ಕೊಳತ್ತೇನೆ. ಕಾಜು ಅಥವಾ ಗೋಡಂಬಿ ಏನಂತಾರಲ್ಲ ಅವ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಅದಾವು. ಇವು ಫುಲ್ ಚಂದಂಗೆ ಬೇಯಿಸ್ಕೊಂಡ ಎಲ್ಲ ಬಿಸಿ ಆರಿದ್ಮೇಲೆ ಫುಲ್ ಇದನ್ನು ನುಣ್ಣಗಂದ್ರೆ ನುಣ್ಣಗೆ ಪೇಸ್ಟ್ ಮಾಡ್ಕೊಂಡ್ಬಿಡ್ತು. ಈ ಗೋಡಂಬಿ ಒಳಗೆ ಕ್ಯಾಲ್ಶಿಯಮ್ ಮತ್ತು ಮೆಗ್ನೀಷಿಯಮ್ ಅಂಶ ಭಾಳ ಇರ್ತೈತೆ ನೋಡ್ರಿ. ಹೀಗಾಗಿ ಮೂಳೆಗಳ ಆರೋಗ್ಯಕ್ಕೆ ಇದು ಭಾಳ ಇಂಪಾರ್ಟೆಂಟ. ಮತ್ತು ಮಕ್ಕಳಿಗೆ ಎದ್ದ ತಕ್ಷಣ ಅವ್ರ ಕೈ ಹಿಡಿಯಷ್ಟು ಗೋಡಂಬಿನ ತಿನ್ನೋದನ್ನು ಅವರಿಗೆ ರೂಢಿ ಮಾಡಿಸ್ರಿ, ಸ್ಪೆಷಲಿ ಬೆಳಿಗ್ಗೆ. ಸೊ ಹಿಂಗೆ ಇದು ಪ್ಯೂರಿ ಎಲ್ಲ ರೆಡಿ ಆದಮೇಲೆ ಇನ್ನೊಂದು ಪಾತ್ರೆ ಇಟ್ಕೊಂಡು ಅದಕ್ಕೂ ಒಗ್ಗರಣೆ ಐಟಮ್ಸ್ಗಳ್ನೆಲ್ಲ ಹಾಕ್ಕೊಂಡು ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಕರಿಬೇವನ್ನ ಹಾಕ್ಕೊಂಡು ಇದೇನು ರುಬ್ಬಿರ್ತನಲ್ಲ ಆ ಮಿಶ್ರಣನೂ ಇದಕ್ಕೆ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಇದೆಲ್ಲ ಹಸಿ ವಾಸನೆ ಹೋಗಿ ಒಂದು ತಿಕ್ ಕನ್ಸಿಸ್ಟೆನ್ಸಿ ಅಂದ್ರೆ ಗ್ರೇವಿ ಕನ್ಸಿಸ್ಟೆನ್ಸಿ ಬರೋವರೆಗೂ ಇದನ್ನು ಚಂದಂಗೆ ಬೇಯಿಸ್ಕೊಳ್ಳೋಣ. ಅದು ಬೇಯೋದ್ರಾಗ ನಾವು ಗೋಡಂಬಿ ಬೆನಿಫಿಟ್ಸ್ ಏನೈತೆ ಅಂತ ತಿಳ್ಕೊಂಡು ಬಂದುಬಿಡೋಣ. ಮತ್ತು ಈ ಗೋಡಂಬಿ ಏನಪ್ಪ ಅಂತಂದ್ರೆ ಇದೊಂದು ಗುಡ್ ಕೊಲೆಸ್ಟ್ರಾಲ್, ಒಂದು ಒಳ್ಳೆ ಕೊಬ್ಬಿದು. ಇದೇನು ಮಾಡ್ತೈತಪ್ಪ ಅಂದ್ರೆ ದೇಹದೊಳಗಿರುವಂಥ ಕೆಟ್ಟ ಕೊಲೆಸ್ಟ್ರಾಲ್ನ ಕಡಿಮೆ ಮಾಡಿ ಹೃದಯ ಸಂಬಂಧಿತ ರೋಗಗಳನ್ನು ಬರೋದನ್ನು ಕಡಿಮೆ ಮಾಡ್ತೈತಿ, ಹೃದಯಕ್ಕೆ ಅಪಾಯ ಆಗೋದನ್ನು ಕಡಿಮೆ ಮಾಡ್ತೈತಿ. ಅಷ್ಟೇ ಅಲ್ದ ಯಾರೆಲ್ಲ ವೆಯ್ಟ್ ಲಾಸ್ ಮಾಡ್ಬೇಕನ್ನತ್ತೀರಿ ಅವ್ರಿಗೆ ಇದು ಬೆಸ್ಟ್ ರೆಮಿಡಿ, because ಹಸಿವನ್ನು ಕಡಿಮೆ ಮಾಡ್ತೈತಿ. ಆರಾಮಾಗಿ ಇದನ್ನು ಸ್ವಲ್ಪ ತಿಂದು ನೀವು ವೆಯ್ಟ್ ಲಾಸ್ ಮಾಡ್ಕೋಬೋದು. ಸೊ ಇದ್ರೊಳಗೆ ಏನಪ್ಪ ಅಂದ್ರೆ ಲುಟಿನಾ ಮತ್ತು ಜಿಂಕಾಕ್ತಿನ್ ಅನ್ನೋದು ಇರೋದ್ರಿಂದ ಮತ್ತು ಆ್ಯಂಟಿ ಆಕ್ಸಿಡೆಂಟ್ ಪ್ರಾಪರ್ಟಿ ಜಾಸ್ತಿ ಇರೋದ್ರಿಂದ ಕಣ್ಣಿನ ಪೊರೆ ಆಗ್ಲಾರ್ದಂಗೆ ಮತ್ತು ಕಣ್ಣಿನ ಸಮಸ್ಯೆಗಳನ್ನ ಕೂಡ ಕಡಿಮೆ ಮಾಡ್ತೈತಿ. ಇದು ಕೂಡ one of the rich in omega three ಇರೋದ್ರಿಂದ ಮೆದುಳಿನ ಆರೋಗ್ಯಕ್ಕೆ ಭಾಳ ಇಂಪಾರ್ಟೆಂಟ್. ಅಷ್ಟೇ ಅಲ್ಲದೆ ಚರ್ಮ ಕಾಂತಿಗಾಗಿರ್ಬೋದು, ಕೂದಲಿನ ಕಾಂತಿಗಂತೂ ಇದು ಹೇಳಿ ಮಾಡಿಸ್ದಂಗೆ. ರೋಗ ನಿರೋಧಕ ಶಕ್ತಿ ಅಂತೂ ಎ ಒನ್ ಇರ್ತೈತಿ. ಸೊ ಗ್ರೇವಿ ಎಲ್ಲ ಫುಲ್ ತಿಕ್ಕಾದ್ಮೇಲೆ ಸ್ವಲ್ಪ ಕಸೂರಿ ಮೆಂತಿ ಹಾಕ್ಕೊಂಡು ಇದ್ರಾಗ ಮತ್ತೆ ಒಂದು ಬಟ್ಟಲ್ದಷ್ಟು ಏನು ಮಾಡಿಬಿಡೋನು, ಕಾಜು ಹಾಕ್ಕೊಳ್ಳೋಣ. ಅವು ಚಂದಂಗಿ ಬೇಯಲಿ. ಸೊ ಮತ್ತು ಯಾರಿಗೆಲ್ಲ ನಿದ್ರೆ ಬರತ್ತಿಲ್ಲ, ನಿದ್ರಾ ಪ್ರಾಬ್ಲಮ್ ಐತೆ ಅನ್ನೋರು ಈ ಗೋಡಂಬಿನ ತಿನ್ನೋದ್ರಿಂದ ನಿಮಗೆ ಭಾಳ ಬೆನಿಫಿಟ್ ಐತಿ. ಅದ್ರ ಜೊತೆ ಇದು ಕ್ಯಾನ್ಸರ್ನ ಕೂಡ ತಡೆಗಟ್ತೈತಿ. ಇದ್ದಾಗ paneer ಇಲ್ಲ ಅಂದ್ರೆ ಹೆಂಗೆ ಒಂಥರ ಗಂಡ ಹೆಂಡತಿ ಇದ್ದಂಗ್ರಿಪ್ಪ. ಅದಕ್ಕೆ ನಾ ಇಲ್ಲಿ ಏನು ಮಾಡತ್ತೇನೆ ಅಂದ್ರೆ ಕಲ್ಲಂಗಡಿ ಹಣ್ಣಿನ ಬೀಜದಿಂದ ಮಾಡಿರುವಂಥ ಪನ್ನೀರ್ನ ನಾನಿಲ್ಲಿ ಆ್ಯಡ್ ಮಾಡತ್ತೇನೆ. ಸೊ ಯಾರಿಗೆಲ್ಲ ಕಲ್ಲಂಗಡಿ ಹಣ್ಣಿನಿಂದ ಪನ್ನೀರ್ನ ಹೆಂಗೆ ಮಾಡ್ಬೇಕಂತ ತಿಳ್ಕೊಬೇಕಿತ್ತಂದ್ರೆ ನಂಗೆ ಕಮೆಂಟ್ ಸೆಕ್ಷನ್ದಾಗ ತಿಳಿಸ್ರಿ. ಡೆಫಿನೆಟ್ಲಿ ನಾನು ನಿಮ್ಗೆ ಆ ರೆಸಿಪಿನ ಹಂಡ್ರೆಡ್ ಪರ್ಸೆಂಟ್ ಶೇರ್ ಮಾಡ್ತೇನೆ. ಹಿಂಗೆ ಈ ಪನ್ನೀರ್ನು ಹಾಕಿ ಕಾಜುನು ಹಾಕಿ ಇಲ್ಲಿ ಒಂದು ಮಸ್ತ್ kaju paneer, oil free kaju paneer, shahi ಪನ್ನೀರ್ನ ನಾ ಇಲ್ಲಿ ರೆಡಿ ಮಾಡೇನಿ. ಭಾಳ ಮಸ್ತ್ ಇರ್ತೈತಿ. ಸ್ಪೆಷಲಿ ಈ ವರಮಹಾಲಕ್ಷ್ಮಿ ಹಬ್ಬ ಅಥವಾ ಗೌರಿ ಗಣೇಶ ಹಬ್ಬಕ್ಕೆ ಇದನ್ನ ಟ್ರೈ ಮಾಡ್ರಿ. ಬಾಯಿ ಚಪ್ಪರ್ಸ್ಕೊಂಡು ಚಪ್ಪರ್ಸ್ಕೊಂಡು ತಿಂತೀವಿ. ಯೂಶ್ವಲಿ ಅದ ಅಡ್ಗೆ ಮಾಡಿ ಮಾಡಿ ನಮಗೂ ಬೇಸರಾಗಿರ್ತೈತಿ, ಅದನ್ನ ತಿಂದು ತಿಂದು ಎಲ್ಲಾರ್ಗು ಬೇಸರಾಗಿರ್ತೈತಿ. ಸೊ ಈ ಥರ ಅದ ಇಂಗ್ರೀಡಿಯೆಂಟ್ಸ್ ಒಳಗೆ ಸ್ವಲ್ಪ ಚೇಂಜಸ್ನ ನಾವು ಮಾಡ್ಕೊಳ್ಳೋದ್ರಿಂದ ಡೆಫಿನೆಟ್ಲಿ ಹೆಲ್ತ್ ಕೂಡ ಇಂಪ್ರೂವ್ ಆಗ್ತೈತಿ ಮತ್ತು ಬಾಯಿಗೂ ರುಚಿ ಬರ್ತೈತಿ. ಹೌದಂತೀರೋ ಇಲ್ಲಂತೀರೋ? ಬಟ್ ಏನಂದ್ರೆ ಚಂದಂಗೆ ಇದನ್ನ ಏನು ಮಾಡ್ಬೇಕಂದ್ರೆ ಕುದಿಸ್ಬೇಕು. ಸೊ ಇಲ್ಲೆಲ್ಲ ಚಂದಂಗೆ ಇದು ಕುದಿಯೋದ್ರಾಗನ ಇನ್ನೊಂದು ಸ್ವಲ್ಪ ಗೋಡಂಬಿ ಪ್ರಾಪರ್ಟೀಸ್ ಅದಾವು, ಅದನ್ನ ತಿಳ್ಕೊಂಡು ಬಂದ್ಬಿಡುನು. ಗೋಡಂಬಿ ಒಳಗೆ ಒಂದು ಏನೈತಂದ್ರೆ ಟ್ರಿಪ್ಟೋಫಾನ್ ಎಂಬ ಒಂದು ಅಮಿನೋ ಆಮ್ಲ ಐತಿ. ಇದೇನು ಮಾಡ್ತೈತೆ ಅಂದ್ರೆ ಯಾರಿಗೆಲ್ಲ ನಿದ್ದೆ ಬರ್ತಿರಂಗಿಲ್ಲ, ಆಟೋಮೆಟಿಕ್ ಮೆದುಳೊಳಗೆ ಹೋಗಿ ಅವ್ರಿಗೆ ನಿದ್ದೆ ಬರುವಂಗ ಉತ್ತೇಜನ ನೀಡ್ತೈತೆ. ಅಂದ್ರೆ ಅದನ್ನೇನು ಮಾಡ್ತೈತಿ, ಓ ನಿದ್ದೆ ಬರಾತಿಲ್ಲ ಇವ್ರಿಗೆ ತಡಿ, ಆಮ್ಲ ಎಲ್ಲಿ ಹೋಗಿ ಏನು ಮಾಡ್ತೈತಿ, ಒಂದು ಮೆದುಳೊಳಗೆ ಒಂದು ರಾಸಾಯನಿಕ ಕ್ರಿಯೆ ಮಾಡಿ ಚೂ ಮಂತರ್ ಜಾದೂ ಮಂತರ್ ಮಾಡಿ ನಿಮಗೆ ನಿದ್ದೆ ಬರುವಂಗೆ ಮಾಡ್ತೈತಿ. ಅಷ್ಟೇ ಅಲ್ದ ಗೋಡಂಬಿ ಅಂತೂ ಎಷ್ಟು ಬೆನಿಫಿಷಿಯಲ್ ಐತಂತ ಹೇಳ್ರೆ ನಮ್ಗೆ ಒಂದು ದಿನಾನೂ ಸಾಲೋದಿಲ್ಲ. ಒಬ್ವಿಯಸ್ಲಿ ನಿಮಗೂ ಅದು ಗೊತ್ತಿರ್ತೈತಿ. ಸೊ ಭಾಳ ಬೆನಿಫಿಟ್ ಇರುವಂಥ ಈ ಇಂಗ್ರೀಡಿಯಂಟ್ ರುಚಿಗೂ ಅಷ್ಟೇ ಇರ್ತೈತಿ. ಮತ್ತು ಯಾರೆಲ್ಲ ವೇಗನ್ ಫುಡ್ಡಿಗೆ ಕನ್ವರ್ಟ್ ಆಗಿರಲ್ಲ, ಸೊ ಅವರು ನಿಮ್ಗೆ ಕ್ರೀಮ ಮತ್ತು ಈ ಹಾಲೆಲ್ಲ ತಿನ್ಬೇಕಂತ ಅನಿಸ್ದಾಗ ಡೆಫಿನೆಟ್ಲಿ ಸ್ವಲ್ಪ ಗೋಡಂಬಿನ ನೀರಲ್ಲಿ ನೆನೆ ಇಟ್ಕೊಂಡು ಅದನ್ನು ಮಿಕ್ಸಿಗೆ ಹಾಕೋರಿ, ಭಾರಿ ಟೇಸ್ಟ್ ಇರ್ತೈತಿ. ಒಬ್ವಿಯಸ್ಲಿ ಈಗ ಎಲ್ಲರೂ ಅಡುಗೆ ಒಳಗೆ ಯೂಸ್ ಮಾಡೇ ಮಾಡ್ತಿರ್ತೀರಿ, ಒಂದ್ಸತಿ ಹಿಂಗೂ ಟ್ರೈ ಮಾಡಿರಿ. ಸೊ ಗೆಸ್ಟಿಗಂತೂ ಭಾಳ ಲೈಕ್ ಆಗ್ತೈತಿ ಮತ್ತು ಮನ್ಯಾಗಿರೋರ್ಗು ಭಾಳ ಲೈಕ್ ಆಗ್ತೈತಿ. ಸ್ಪೆಷಲಿ ನಾನು ನನ್ನ ಗಂಡ ಮುನಿಸ್ಕೊಂಡಾಗ ಈ ಅಡ್ಗಿನ ಮಾಡಿಕೊಡ್ತೀನಿ, ಅವ್ರಿಗೆ ಭಾಳ ಅಂದ್ರೆ ಭಾಳ ಇಷ್ಟ ಆಗ್ತೈತಿ. ಸೊ ನೀವು ಟ್ರೈ ಮಾಡಿ ಹೆಂಗಿತ್ತಂತ ಹೇಳ್ರಿ. ಮತ್ತು ನಾಳೆ ಒಂದು ಹೊಸ ಇಂಗ್ರೀಡಿಯಂಟ, ಅದ್ರ ಬೆನಿಫಿಟ್ಸ್, ಅದ್ರದ್ದು ಒಂದು ಹೊಸ ರೆಸಿಪಿಯೊಂದಿಗೆ ನಾನು ನಿಮ್ಮನ್ನು ಮೀಟ್ ಆಗ್ತೀನಿ. ಅಲ್ಲಿವರೆಗೂ take care, love you all, bye.